RSSನವರು ಅವ್ರ BJP ಚೇಲಾಗಳಿಗೆ ಹೇಳಿ ಸಂವಿಧಾನ ಬದಲಾವಣೆ ಮಾಡಕ್ಕೆ. BJP ಸಂವಿಧಾನದಲ್ಲೇ ಇರೋದು ಅದು. ಆರ್ಟಿಕಲ್ 2 ಓದಿದಾರ BJP ಸಂವಿಧಾನ? ನಮ್ಮ ರಾಷ್ಟ್ರವನ್ನ ಕಟ್ಟುವ ಕೆಲಸಕ್ಕೆ ನಾವು 10 ಕೆಲಸ ಮಾಡಿದೀವಿ. ಆರ್ಥಿಕ ಸಮಾನತೆ ತರ್ಲಿಕ್ಕೆ 10 ಕೆಲಸ ಮಾಡಿದೀನಿ. ಸಮಾಜದಲ್ಲಿ ಐಕ್ಯತೆ ತರಕ್ 10 ಕೆಲಸ ಮಾಡಿದೀನಿ ಅಂತ ತೋರಿಸ್ಬಿಡ್ಲಿ sir. The day we cross 3 figure mark, IT ED first ಅಲ್ಲಿಗೆ ಕಳಿಸ್ತೀನಿ. ಅಲ್ಲಿದ್ದಾಗೆಲ್ಲ ಬ್ಯಾನ್ ಮಾಡಿದೀವಲ್ಲ, ಮಾಡೋಣ ಅಂತ ತಗೊಳ್ಳಿ. ಕಾಲ್ ಚಕ್ರ ಇರ್ತವೆ, ಯಾಕೆ ಅಷ್ಟು ಅರ್ಜೆಂಟ್ ಜೈಲಿಗೆ ಹೋಗಕ್ ಅವರಿಗೆ?
ಅಲ್ಲ, ಅಧಿಕಾರಕ್ಕೆ ಬರಲ್ಲ, ಇನ್ನು ಬ್ಯಾನ್ ಮಾಡೋ ಪ್ರಶ್ನೆ ಇಲ್ಲ.
ಇಲ್ಲಿ ಯಾರು ಇರೋದ್ರಿ?
ಅಲ್ಲಿ ಅಲ್ಲಿ
ಅಲ್ಲಿದ್ದಾಗೆಲ್ಲ ಬ್ಯಾನ್ ಮಾಡಿದೀವಲ್ಲ, ಮಾಡೋಣ ಅಂತ ತಗೊಳ್ಳಿ. ಕಾಲ್ ಚಕ್ರ ಇರ್ತವೆ, ಯಾಕೆ ಅಷ್ಟು ಅರ್ಜೆಂಟ್ ಜೈಲಿಗೆ ಹೋಗಕ್ ಅವರಿಗೆ?
ಮಾಡ್ಬೇಕಾದ್ರೆ ಏನಿಲ್ಲ, ಸರ್ಕಾರನೇ ಬರಲ್ಲ, ಮೂರ್ ಅಂಕಿನೂ ದಾಟಲ್ಲ.
ಹೌದ್ರಿ, ಅವ್ರಿಗೆ ಯಾಕೆ ಅಷ್ಟು ಅರ್ಜೆಂಟು? ಕಾಯ್ಲಿ. ಏನು ಅವರು ಒಂದ್ ಶತಮಾನ ಆಯ್ತಲ್ರೇನ್ರಿ? 100 ವರ್ಷ ಆಯ್ತಲ್ಲ RSSಗೆ. 10 ಇಂಥ ಕೆಲಸ ಮಾಡಿದೀನಿ ನಮ್ಮ ರಾಷ್ಟ್ರದ ಸಬಲೀಕರಣಕ್ಕೆ, ನಮ್ಮ ರಾಷ್ಟ್ರವನ್ನ ಕಟ್ಟುವ ಕೆಲಸಕ್ಕೆ ನಾವು 10 ಕೆಲಸ ಮಾಡಿದೀವಿ. ಆರ್ಥಿಕ ಸಮಾನತೆ ತರ್ಲಿಕ್ಕೆ 10 ಕೆಲಸ ಮಾಡಿದೀನಿ. ಸಮಾಜದಲ್ಲಿ ಐಕ್ಯತೆ ತರಕ್ 10 ಕೆಲಸ ಮಾಡಿದೀನಿ ಅಂತ ತೋರಿಸ್ಬಿಡ್ಲಿ ಸರ್. ಎಲ್ಲಿಂದ ಬರ್ತಾ ಇದೆ ಸರ್ ದುಡ್ಡು ಅವರಿಗೆ? 300-400 ಕೋಟಿ ರೂಪಾಯಿ ಆಫೀಸ್ ಕಟ್ತಾ ಇದ್ದಾರೆ, ಎಲ್ಲಿಂದ ಬರ್ತಾ ಇದೆ? ಏನಕ್ಕೆ ಅವ್ರ ಫಂಡಿಂಗ್ ಅಷ್ಟು ಒಪೇಕಿದೆ? ನಿಮ್ಗೆ ಗೊತ್ತಾ ಇದ್ರೆ ಹೇಳ್ರಪ್ಪ ನನಗೆ.
ಅಲ್ಲ,
ನನಗೆ ಗೊತ್ತಿದೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ. The day we cross 3 figure mark, IT ED first ಅಲ್ಲಿಗೆ ಕಳಿಸ್ತೀನಿ. ನಾನು ಹೇಳಿದ್ದೀನಲ್ಲ ಇವರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನನಗಷ್ಟು ಅಧಿಕಾರ ಜನರಿಂದ ಸಿಕ್ಕಿದ್ರೆ ಯಾವ್ಯಾವ ಸಂಸ್ಥೆಗಳು, ಸಂಘಟನೆಗಳು ನಮ್ಮ ಸಂವಿಧಾನದ ವಿರುದ್ಧ ಇದೆ, ನಮ್ಮ ದೇಶದ ಐಕ್ಯತೆಯನ್ನ ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಜಾತಿ ಜಾತಿನಲ್ಲಿ ಜಗಳ ಹಚ್ತಾರೆ, ಅಸೂಯೆ ತರ್ತಾರೆ, ಕೋಮ ಗಲಭೆಗಳನ್ನ ಸೃಷ್ಟಿ ಮಾಡ್ತಾರೆ, ಸಮಾಜದಲ್ಲಿ ಕೋಮದ ವಿಷ ಬೀಜವನ್ನ ಬಿತ್ತಾರೆ, ಆ ಸಂಘಟನೆಗಳಿಗೆಲ್ಲ ನಾವು ಫುಲ್ ಸ್ಟಾಪ್ ಹಾಕ್ಬೇಕು. It is in interest of the country, it is in interest of the country.
ಕೇಂದ್ರದಲ್ಲಿ ಅಧಿಕಾರ ಬಂದ್ರೆ
ಇವರು ನೋಡಿ, ಕೆಲವು ಸೋಷಲಿಸ್ಟ್ ಅಂಡ್ ಸೆಕ್ಯುಲರ್ 4 ಸುಪ್ರೀಂ ಕೋರ್ಟ್ ಕೇಸ್ ಆಗಿವೆ. ಆ ಪದಗಳು ಇರೋದು ಬಹಳ ಇಂಪಾರ್ಟೆಂಟ್ ಇದೆ. ನಮ್ಮ ದೇಶದ ಏನು ಒಂದು ಸಮಾಜದ ನಮ್ದಲ್ಲಿ ಏನು ಕ್ಯಾರೆಕ್ಟರಿಸ್ಟಿಕ್ ಅಂತ ನಾವು ಹೇಳ್ತೀವಿ, ಅದು ಇವ ಸೋಷಲಿಸ್ಟು ಇದೆ, ಸೆಕ್ಯುಲರು ಇದೆ, ಅದು ಇರಬೇಕು ಅಂತ ಅದು ಓದ್ಕೊಳ್ಳಿ ಅವರು. Including SR Bommai case, SR Bommai case ಅಂತ ಅವ್ರ ಪಾರ್ಟಿದವ್ರದೆಲ್ಲ ಫಸ್ಟ್ ಅದು ಓದ್ಕೊಳಕ್ ಹೇಳಿ ಅವ್ರಿಗೆ ಕರೆಕ್ಟ್ ಆಗಿ.
BJP ಅವರ ಸಂವಿಧಾನ ಆರ್ಟಿಕಲ್ 2 ನಲ್ಲೇ ಇರೋದು we are socialist and secular ಅಂತ. ಫಸ್ಟ್ RSS ನವರು ಅವ್ರ BJP ಚೇಲಾಗಳಿಗೆ ಹೇಳಿ ಸಂವಿಧಾನ ಬದಲಾವಣೆ ಮಾಡಕ್ಕೆ. BJP ಸಂವಿಧಾನದಲ್ಲೇ ಇರೋದು ಅದು. ಆರ್ಟಿಕಲ್ 2 ಓದಿದಾರ BJP ಸಂವಿಧಾನ? ನಮ್ಮ ಭಾರತ ಸಂವಿಧಾನ ಬಿಟ್ಬಿಡಿ, ಇವರು ಓದಿಲ್ಲ, ಅವ್ರಿಗೆ ಅರಿವು ಇಲ್ಲ ಅದ್ರ ಬಗ್ಗೆ. ಅಟ್ಲೀಸ್ಟ್ ನಿಮ್ BJP ಸಂವಿಧಾನ ಓದಿರ್ಬೇಕಲ್ಲಪ್ಪ ನೀವು. ಅದ್ರಲ್ಲೇ the word secular is there, ಅದ್ರಲ್ಲೇ the word socialist is there. ತೆಗಿರಿ ಫಸ್ಟ್ ಅದು. ಮತ್ತೆ
ಅಂದ್ರೆ ನಿಮ್ ಪ್ರಕಾರ ರಾಷ್ಟ್ರಭಕ್ತಿ BJP ಚೈನಾಗಳಲ್ರಿ.
ಚೇಲಾಗಳಂದ್ರೆ BJP ಚೇಲಾಗಳಲ್ಲ, RSS ಚೇಲ BJP.
ಅಲ್ಲ ಸಚಿವರೇ, ನಿಮ್ ಪ್ರಕಾರ
ಅಂದ್ರೆ ಏನ್ ಮುಚ್ಚು ಮರೆ ಇದೆ? ನೀವು ಯಾಕೆ ಓಪನ್ ಆಗಿ ಕೇಳ್ರಿ ಪ್ರವೀಣ್, ನಾವ್ ಹೇಳ್ತೀವಿ. ಅದ್ರಲ್ಲಿ ಏನ್ ಸುತ್ತಿ ಬಳಸಿ ಕೇಳೋದಿದೆ? ಇದ್ರಲ್ಲಿ ಯಾರಿಗೆ ಹೆದರ್ಬೇಕ್ರಿ ನಾವು
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಲ್ಲ, ನಿಮ್ ಪ್ರಕಾರ RSS ರಾಷ್ಟ್ರಭಕ್ತಿ ಹುಟ್ಟಾಕಿದ್ದ ಅಲ್ಲ
ಅಂತೀರಾ ನೀವು?
ಅಲ್ಲ, ನಿಮ್ ಕೇಳ್ತಾ ಇದ್ದೀನಿ.
ನಂದಲ್ಲ. ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನನ್ನ ಮನವಿ ಮಾಡ್ಕೋತಾ ಇದ್ದೀನಿ, ನಾನು ಹೇಳೋದ್ ನಂಬಕ್ ಹೋಗ್ಬೇಡಿ ದಯವಿಟ್ಟು. ಇತಿಹಾಸದ ಪುಟ ಓದ್ರಿ. 52 ವರ್ಷ ಬೇಕಾಗಿತ್ತೇನ್ ಸರ್ RSS ಅವರಿಗೆ ರಾಷ್ಟ್ರ ಧ್ವಜ ಹಾರಿಸ್ಲಿಕ್ಕೆ? ನೀವ್ ಯಾವಾಗ ಹಾರಿಸಿದ್ರಿ? 1947 ಅಲ್ಲಿ. ಅವ್ರು ಯಾಕೆ 52 ವರ್ಷ ಬೇಕಾಗಿತ್ತು? ವಾಜಪೇಯಿ ಆಗ್ಬೇಕಾಗಿತ್ತ ಪ್ರೈಮ್ ಮಿನಿಸ್ಟರ್ ಅವರಿಗೆ ರಾಷ್ಟ್ರಧ್ವಜ ಹಾಕ್ಲಿಕ್ಕೆ? ಸೈಮನ್ ಗೋ ಬ್ಯಾಕ್ ಘೋಷಣೆ ಕೂಗಿದಾರ? ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಲ್ಲಿ ಪಾಲ್ಗೊಂಡಿದಾರ? ಇನ್ ನಿಮ್ಮ ದಂಡಿ ಮಾರ್ಚ್ ನಲ್ಲಿ ಪಾಲ್ಗೊಂಡಿದ್ರ? ಯಾವ ದುಂಡು ಮೇಜ್ ಸಭೆಗೆ ಹೋಗಿದ್ರು? ಎಲ್ಲಿದ್ರು ಸರ್ ಇವರು? ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಮಾಡ್ಬೇಕಾದಾಗ, ಸಂವಿಧಾನ ಬಗ್ಗೆ ಚರ್ಚೆ ಮಾಡ್ಬೇಕಾದಾಗ ರಾಮ್ಲೀಲಾ ಮೈದಾನಲ್ಲಿ ಯಾರು 150 ಪ್ರೊಟೆಸ್ಟ್ ಮಾಡಿದ್ದಾರೆ. 150 ಪ್ರೊಟೆಸ್ಟ್ ಏನಂತ? ನಮ್ಗೆ ಸಂವಿಧಾನ ಬೇಡ, ಮನುಸ್ಮೃತಿ ಬೇಕು ಅಂತ. ಆರ್ಗನೈಸರ್ ಮ್ಯಾಗಝಿನ್ 1950 ಎಡಿಟೋರಿಯಲ್ ಓದಕ್ ಹೇಳಿ ಅವರಿಗೆ. ಬಹಳ ಸ್ಪಷ್ಟವಾಗಿ ಅವರ ಏನು ಸಂಪಾದಕರು ಬರ್ದಿದ್ದಾರೆ ಅದರಲ್ಲಿ, ಎಡಿಟೋರಿಯಲ್ ಇದೆ ಅದರಲ್ಲಿ, that we don't want the constitution. Netaji Subhash Chandra Bose ವಿರುದ್ಧ ಸಾವರ್ಕರ್ ಅವರು ಆರ್ಮಿ ಏನು ಎಲ್ಲರೂ ಕೂಡ ಬ್ರಿಟಿಷ್ ಆರ್ಮಿ ಸೇರ್ಬೇಕಂತ ಕರೆ ಕೊಟ್ರ ಇಲ್ಲ? ಸಾವರ್ಕರ್ ಅವರು ಬ್ರಿಟಿಷ್ ಅವ್ರ ಹತ್ರ ಪೆನ್ಷನ್ ತಗೊಂಡ್ರ ಇಲ್ಲ? ಸಾವರ್ಕರ್ ಅವರು 7-8 ಮಾಫಿ ಪತ್ರ ಬರೆದ್ರ ಇಲ್ಲ? ಇದು ನಾನ್ ಹೇಳ್ತಾ ಇರೋದಂತ ನಂಬಕ್ ಹೋಗ್ಬೇಡಿ. ಅವರ ಇತಿಹಾಸ, ಅವರ ಮ್ಯಾಗಝೀನ್ ಆದಂತ ಆರ್ಗನೈಸರ್ ಅನ್ನ ಓದಿ.
ಅದೇ ಸಾವರ್ಕರ್ ಅವರೇ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ರು ಅಂತ
ಯಾರು ಎಕ್ಸ್ಪ್ಲೇನ್ ಮಾಡ್ಲಿ ಹೆಂಗೆ ಅಂತ ರೀ. ನಂದು ಒಂದ್ ಸರಳ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗಿಲ್ಲ ಸದನದಲ್ಲಿ. ಸಾವರ್ಕರಿಗೆ ವೀರ್ ಬಿರುದ್ ಯಾರು ಕೊಟ್ರು? ಯಾರು ಕೊಟ್ರು?
ಅದೇ ಸಾವರ್ಕರ್ ಅವರೇ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ರು, ಕಾಲಾಪಾನಿ ಒಳಗಾಗಿದ್ರು.
ಎಲ್ಲಿ ಕಾಲಾಪಾನಿನಲ್ಲಿ ಎಷ್ಟು ಜನ ಇದ್ರು ಗೊತ್ತಾ ಸರ್? 60,000 ಜನ ಇದ್ರು. ಬರ್ದಿರೋದ್ ಮಾಫಿನಾಮ ಬರೀ ಇಬ್ರೆ ಗೊತ್ತಾ?
ಅಲ್ಲ, ಇದನ್ನ
ಯಾಕೆ ಮಿಕ್ಕಿದವರಿಗೆಲ್ಲ ಯಾಕೆ ಆಗಿರೋ? 400ಕ್ಕಿಂತ ಹೆಚ್ಚು ಸೆಲ್ಗಳು ಇತ್ತಲ್ಲಿ, 400ಕ್ಕಿಂತ ಹೆಚ್ಚು ಸೆಲ್ಗಳು. ಇವರಿಬ್ಬರೇ ಯಾಕೆ ಬರೆದ್ರು? ಒಂದ್ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಏಳೆಂಟು ಸರಿ ಬರೆದ್ರಲ್ಲ. ಒಂದ್ಸರಿ ಅವ್ರ ಹೆಂಡತಿ ಕೈಲೂ ಬರ್ಸಿದ್ರು. ಆಯ್ತ್ರಿ, ಪೆನ್ಷನ್ ಯಾಕೆ ತಗೊಂಡ್ರು ಹೇಳ್ರಿ ನನಗೆ? ಬ್ರಿಟಿಷ್ ಇಂದ ಪೆನ್ಷನ್ ತಗೊಂಡ್ರ ಇಲ್ಲ? ಯಾಕೆ ತಗೊಂಡ್ರು? ಯಾರು ಪೆನ್ಷನ್ನ ಯಾರು ಹೇಳಿದ್ರು ಸರ್? 13,000ಕ್ಕಿಂತ ಹೆಚ್ಚು ದಿನ ಪಾಪ ನೆಹರು ಅವರು ಜೈಲ್ನಲ್ಲಿ ಇದ್ರು. ಪೆನ್ಷನ್ ಹೆಂಗ್ರಿ ತಗೋತಾರ ನೆಹರು ಅವರು? ಯಾರು ಹೇಳಿದ್ದು? ಅಂಬೇಡ್ಕರ್ ಅವರು ಪತ್ರ ಬರ್ದಿರೋದನ್ನ ಇವ್ರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಸಾವರ್ಕರ್ ಅವರು ದಾಂಗೆ ಅವರು ಸೇರಿ ನನ್ಗೆ ಸೋಲ್ಸಿದ್ದು ಅಂತ ಅವ್ರ ಕೈ ಬರಹ, ಅದನ್ನ ನಾನು ಸುಳ್ಳು ಅಂತ ಇದಾರಲ್ರಿ. ಅದನ್ನಾನೇ ಸುಳ್ಳನ್ನೋರು ಇದೆಲ್ಲ ಸೃಷ್ಟಿ ಮಾಡೋದಿಲ್ಲ. ಇತಿಹಾಸದಲ್ಲಿ ಇವ್ರು ಯಾವುದೇ ಪಾತ್ರವಿಲ್ಲ. ಅದಕ್ಕೆ ಇವರು ವಾಟ್ಸ್ಆಪ್ ಯೂನಿವರ್ಸಿಟಿ ಮುಖಾಂತರ ಇತಿಹಾಸವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಒಂದೇ ಹೇಳೋದು, BJP ಯಾರು BJP ನಾಯಕರಿಗಿರ್ಬೋದು, RSS ಅವರಿಗಿರ್ಬೋದು, ತಮ್ಮ ಮ್ಯಾಗಝೀನ್ ಏನ್ ಆರ್ಗನೈಸರ್ ಇದೆ ಅದನ್ನ ಓದಿ, ಅದರಲ್ಲೇ ನಿಮ್ಮ ಇತಿಹಾಸ ಅಡಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನೀವು ಕನ್ಕ್ಲೂಷನ್ ಬರ್ಲೇ ಇಲ್ಲ.
ಯಾವುದಕ್ಕೆ? They are anti nationals,
ಅಲ್ಲ ಅಲ್ಲ, RSS ರಾಷ್ಟ್ರಭಕ್ತಿ ಸಂಘಟನೆ ಹೌದು ಅಲ್ಲೋ?
they are anti nationals. ನಾನು ಹೇಳಿದ್ದೀನಿ, ನಾನಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಕೊನೆ ಭಾಷಣದಲ್ಲಿ ಹೇಳಿದ್ದಾರೆ, who is an anti national ಅಂತ. ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ನಾವು ಪ್ರಗತಿಯನ್ನ ಕಾಣಬೇಕಾಗಿದೆ, ಆದ್ರೆ caste are anti national in India ಅಂತ. ಯಾರ್ಯಾರು ಜಾತಿಯನ್ನ ಮುಂದಿಟ್ಕೊಂಡು ಅಸೂಯೆಯನ್ನ ಉಂಟು ಮಾಡ್ತಾರೆ, ನಮ್ಮ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಯನ್ನ ಕುಂಠಿತ ಮಾಡ್ತಾರೆ ಧರ್ಮದ ಹೆಸರ ಮೇಲೆ, ಧರ್ಮದಲ್ಲಿ ಯಾರು ಧರ್ಮಗಳ ನಡುವೆ ಯಾರು ಜಗಳ ಹಚ್ತಾರೆ, ಆ ಜಗಳದಿಂದ ನಮ್ಮ ಆರ್ಥಿಕತೆ ಹಾಗೂ ಸಾಮಾಜಿಕ ಪ್ರಗತಿ ಏನ್ ನಾವು ಕುಂಠಿತ ಆಗ್ತೀವಿ, ಅದನ್ನ ಯಾರು ಉಂಟು ಮಾಡ್ತಾರೆ ಅವರು ನಿಜವಾದ ದೇಶದ್ರೋಹಿಗಳು ಅಂತ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವರು ಹೇಳಿದ್ರು. ಪ್ರಸ್ತುತ ವಾತಾವರಣದಲ್ಲಿ ಯಾರು ಕೋಮದ ವಿಷ ಬೀಜ ಬಿಸ್ತಾ ಇರೋದು, ಯಾರು ಒನ್ ನೇಷನ್ ಒನ್ ರಿಲಿಜನ್ ಅಂತ ಇರೋದು, ಯಾರು ಸಂವಿಧಾನ ಬೇಡ ಅಂತ ಇರೋದು, ಯಾರು 400 ಸೀಟ್ ಕೊಟ್ರೆ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇರೋದು, RSS and BJP.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.